ಟೈಟಾನಿಕ್ ಹಡಗು ಒಂದು ಐತಿಹಾಸಿಕ ದುರಂತದ ಅಧ್ಯಾಯ. ಮಾನವ ಇತಿಹಾಸದಲ್ಲಿ ಟೈಟಾನಿಕ್ ಹಡಗು ಎನ್ನುವುದು ಅತಿದೊಡ್ಡ ಹಾಗೂ ಚರ್ಚಿತ ದುರಂತಗಳಲ್ಲಿ ಒಂದಾಗಿ ಸ್ಥಾನ ಪಡೆದಿದೆ. ಈ ಹಡಗು ಅಜೇಯ, ಅವಿನಾಶಿ ಎಂದು ಕರೆಯಲ್ಪಟ್ಟಿತ್ತು. ಆದರೆ ಪ್ರಥಮ ಪ್ರಯಾಣದಲ್ಲಿಯೇ ಅದೃಷ್ಟ ವಿರುದ್ಧ ಓಡಿದ ಟೈಟಾನಿಕ್ ಸಾವಿರಾರು ಜೀವಗಳನ್ನು ಕಳೆದುಕೊಂಡು ಇತಿಹಾಸದಲ್ಲಿ ಶೋಕಾಂತ ಕಥೆಯಾಗಿ ಉಳಿಯಿತು. ಈ ವಿಡಿಯೋದಲ್ಲಿ ಟೈಟಾನಿಕ್ ಹಡಗು ಸಂಬಂಧಿಸಿದ ಇತಿಹಾಸ, ವಿನ್ಯಾಸ, ದುರಂತ, ಪರಿಣಾಮಗಳು ಹಾಗೂ ಬೋಧನೆಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸೋಣ. ಮೊದಲನೆಯದಾಗಿ ಹಡಗಿನ ನಿರ್ಮಾಣ ಮತ್ತು ತಂತ್ರಜ್ಞಾನವನ್ನು ತಿಳಿದುಕೊಳ್ಳೋಣ. R M S Titanic, Royal Mail Ship Titanic ಎಂಬ ಹೆಸರಿನಲ್ಲಿ ಈ ಹಡಗನ್ನು ಬ್ರಿಟನ್ನ ಬೇಲ್ಫಾಸ್ಟ್ ನಗರದಲ್ಲಿರುವ ಹಾಲೆಂಡ್ ಅಂಡ್ ವೋಲ್ಫ್ ಎಂಬ ನೌಕೆ ನಿರ್ಮಾಣ ಸಂಸ್ಥೆಯು ನಿರ್ಮಿಸಿತು. ವೈಟ್ ಸ್ಟಾರ್ ಲೈನ್ ಎಂಬ ನೌಕೆ ಸಂಸ್ಥೆಯು ಇದರ ಮಾಲೀಕತ್ವ ವಹಿಸಿಕೊಂಡಿತ್ತು. ನಿರ್ಮಾಣದ ತತ್ವಗಳು. ಟೈಟಾನಿಕ್ ನಿರ್ಮಾಣ ಒಂದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಪ್ರಾರಂಭವಾಗಿ ಒಂದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪೂರ್ಣವಾಯಿತು. ಸುಮಾರು ಹದಿನೈದು ಸಾವಿರ ಕಾರ್ಮಿಕರು ಹಡಗಿನ ನಿರ್ಮಾಣದಲ್ಲಿ ಪಾಲ್ಗೊಂಡಿದ್ದರು. ಈ ಹಡಗು ಅನೇಕ ಸುಧಾರಿತ ತಂತ್ರಜ್ಞಾನಗಳನ್ನು ಒಳಗೊಂಡಿದ್ದರೂ ದುರಂತವನ್ನು ತಪ್ಪಿಸಲಿಲ್ಲ. ವೈಶಿಷ್ಟ್ಯಗಳು: ಉದ್ದ ಎಂಟುನೂರ ಎಂಬತ್ತೆರಡು ಪಾಯಿಂಟ್ ಐದು ಅಡಿ, ಅಗಲ ತೊಂಬತ್ತೆರಡು ಪಾಯಿಂಟ್ ಐದು ಅಡಿ, ಎತ್ತರ ನೂರ ಎಪ್ಪತ್ತೈದು ಅಡಿ, ತೂಕ ಐವತ್ತೆರಡು ಸಾವಿರದ ಮುನ್ನೂರ ಹತ್ತು ಟನ್, ವೇಗ ಗರಿಷ್ಠ ಇಪ್ಪತ್ಮೂರು ನಾಟಿಕಲ್ ಮೈಲು ಗಂಟೆ. ಆಧುನಿಕ ಸೌಲಭ್ಯಗಳು: ಮೂರು ತರಗತಿಗಳ ವಿಭಾಗ, ವಿಶಾಲ ಹಾಲ್ಗಳು, ಬಿಸಿನೀರು ಪೂಲ್, ಹವ್ಯಾಸ ಕೇಂದ್ರ, ಗ್ರ್ಯಾಂಡ್ ಮೆಟ್ಟಿಲು, ವಿಜ್ಞಾನಿ ಲೆವೆಲ್ನ ಬಾಯ್ಲರ್ ರೂಮ್, ಡೈನಮೋ ಕಂಬಿ, ತುರ್ತು ಜ್ಯೋತಿ ವ್ಯವಸ್ಥೆ. ಪ್ರಯಾಣದ ಆರಂಭ, ಪ್ರಥಮ ಮತ್ತು ಕೊನೆಯ ಪ್ರಯಾಣದ ವಿವರ. ಪ್ರಾರಂಭ ದಿನಾಂಕ ಏಪ್ರಿಲ್ ಹತ್ತು ಸಾವಿರದ ಒಂಬೈನೂರ ಹನ್ನೆರಡು. ಸೌಥ್ಯಾಂಪ್ಟನ್, ಇಂಗ್ಲೆಂಡ್. ಗಮ್ಯಸ್ಥಾನ, ತಲುಪಬೇಕಾದ ಕೊನೆಯ ಸ್ಥಳ ನ್ಯೂಯಾರ್ಕ್ ನಗರ, ಅಮೇರಿಕ. ಹಡಗಿನಲ್ಲಿ ಒಟ್ಟು ಎರಡು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಜನರು ಪ್ರಯಾಣಿಸುತ್ತಿದ್ದರು. ಒಂದು ಸಾವಿರದ ಮುನ್ನೂರ ಹದಿನೇಳು ಪ್ರಯಾಣಿಕರು ಪಾಯಿಂಟ್ ಒಂಬತ್ತು ಸೊನ್ನೆ ಏಳು ಸಿಬ್ಬಂದಿ.
ತರಗತಿಗಳ ವಿಭಜನೆ. ಮೊದಲ ದರ್ಜೆ: ಶ್ರೀಮಂತ ವ್ಯಾಪಾರಸ್ಥರು, ರಾಜಕೀಯ ಮುಖಂಡರು, ನವಾಬರು. ಎರಡನೇ ದರ್ಜೆ: ಮಧ್ಯಮ ವರ್ಗದ ಜನ, ಶಿಕ್ಷಕರು, ಲೇಖಕರು. ಮೂರನೇ ದರ್ಜೆ: ವಲಸೆ ಬಯಸಿದ ಕಾರ್ಮಿಕರು, ಸಾಮಾನ್ಯ ಜನರು. ದುರಂತದ ರಾತ್ರಿಯ ವಿವರಗಳು. ದುರಂತದ ದಿನಾಂಕ ಏಪ್ರಿಲ್ ಹದಿನಾಲ್ಕು, ಒಂದು ಸಾವಿರದ ಒಂಬೈನೂರ ಹನ್ನೆರಡು, ರಾತ್ರಿಯ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷ. ಟೈಟಾನಿಕ್ ಹಡಗು ಉತ್ತರ ಅಟ್ಲಾಂಟಿಕ್ ಸಮುದ್ರದಲ್ಲಿ ಹಿಮಪರ್ವತವೊಂದರೊಂದಿಗೆ ಡಿಕ್ಕಿಯಾದಿತು. ಏಕೆ ಡಿಕ್ಕಿಯಾಯಿತು? ಹಡಗು ವೇಗವಾಗಿ ಸಾಗುತ್ತಿತ್ತು. ಹಿಮಪರ್ವತದ ಎಚ್ಚರಿಕೆ ಸಂದೇಶಗಳನ್ನು ನಿರ್ಲಕ್ಷಿಸಲಾಯಿತು. ರಾತ್ರಿ ಸಮುದ್ರ ತೀವ್ರವಾಗಿ ಶಾಂತವಾಗಿತ್ತು. ಹಿಮಪರ್ವತ ಸ್ಪಷ್ಟವಾಗಲಿಲ್ಲ. ದೂರದೃಷ್ಟಿಯ ವಾಹನ, ಬೈನಾಕ್ಯುಲರ್ಗಳು ಲಭ್ಯವಿರಲಿಲ್ಲ. ಹಡಗಿನ ಹಾನಿ. ಹಡಗಿನ ಬಾಯ್ಲರ್ ಕೋಣೆಗಳು ನದಿ ನೀರಿನಿಂದ ತುಂಬಿಕೊಂಡವು. ಸುಮಾರು ಐದು ವಾಟರ್ಟೈಟ್ ಕಂಪಾರ್ಟ್ಮೆಂಟ್ಸ್ ಒಂದಕ್ಕೊಂದು ಜಲಮಯವಾಗಿ ಪತನಕ್ಕೆ ಕಾರಣವಾಯಿತು. ರಕ್ಷಣೆ ವ್ಯವಸ್ಥೆ. ಹಡಗಿನಲ್ಲಿ ಒಂದು ಸಾವಿರದ ನೂರ ಎಪ್ಪತ್ತೆಂಟು ಜನರಿಗೆ ಮಾತ್ರ ಜಾಗವಿದ್ದ ಇಪ್ಪತ್ತು ಲೈಫ್ಬೋಟ್ಗಳು. ಉಳಿದವರು ಸಮುದ್ರದ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಮೃತರಾದರು. ಜೀವಹಾನಿ. ಸಾವಿಗೆ ಒಳಪಟ್ಟವರು ಒಂದು ಸಾವಿರದ ಐನೂರ ಹದಿನೇಳು ಜನ, ಬಚಾವಾದವರು ಏಳುನೂರ ಆರು. ಜನವರಿ ತಕ್ಷಣ ಆರ್ಎಂಎಸ್ ಕಾರ್ಪೇಥಿಯಾ ಎಂಬ ಹಡಗು ಬೆಳಗಿನ ಜಾವ ಟೈಟಾನಿಕ್ನ ಸರ್ವೈವರ್ಗಳನ್ನು ರಕ್ಷಿಸಿತು. ಪರಿಣಾಮಗಳು. ವೈಜ್ಞಾನಿಕ ಹಾಗೂ ರಾಜಕೀಯ ಪರಿಣಾಮ. ಪ್ರಪಂಚದ ನೌಕಾ ಸುರಕ್ಷಾ ನಿಯಮಗಳು ತೀವ್ರವಾಗಿ ಬದಲಾದವು. ಪಾಯಿಂಟ್ ಒಂದು ಒಂಬತ್ತು ಒಂದು ನಾಲ್ಕರಲ್ಲಿ SOLAS, Safety of Life at Sea ನಿಯಮ ಜಾರಿಯಾಯಿತು. ಪ್ರತಿಯೊಂದು ಹಡಗು ಲೈಫ್ಬೋಟ್ಗಳನ್ನು ಪ್ರಯಾಣಿಕರ ಸಂಖ್ಯೆಗೆ ಅನುಗುಣವಾಗಿ ಇಡಬೇಕೆಂಬ ನಿಯಮ ಬಲವಾಯಿತು. ಟೈಟಾನಿಕ್ ಸಂಸ್ಕೃತಿಯ ಪ್ರಭಾವ. ಟೈಟಾನಿಕ್ ಕುರಿತಂತೆ ಅನೇಕ ಪುಸ್ತಕಗಳು, ಡಾಕ್ಯುಮೆಂಟರಿ ಹಾಗೂ ಚಿತ್ರಗಳು ಬಂದಿವೆ. ಜೇಮ್ಸ್ ಕ್ಯಾಮೆರೂನ್ ನಿರ್ದೇಶನದ ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರ ಟೈಟಾನಿಕ್ ಸಿನಿಮಾ ವಿಶ್ವದ ಅತ್ಯಂತ ಲಾಭದಾಯಕ ಚಿತ್ರಗಳಲ್ಲಿ ಒಂದಾಗಿದೆ. ಸ್ಮಾರಕಗಳು. ಬೆಲ್ಫಾಸ್ಟ್ನಲ್ಲಿ ಟೈಟಾನಿಕ್ ಮ್ಯೂಸಿಯಂ ಸ್ಥಾಪಿಸಲಾಗಿದೆ. ಅಟ್ಲಾಂಟಿಕ್ ಸಮುದ್ರದ ಅಡಿಯಲ್ಲಿ ಹಡಗಿನ ಅವಶೇಷಗಳು ವಿಜ್ಞಾನಿಗಳ ಅಧ್ಯಯನದ ವಿಷಯವಾಗಿವೆ. ಕಲಿಕೆ ಮತ್ತು ಬೋಧನೆಗಳು. ತಂತ್ರಜ್ಞಾನದ ಮೇಲೆ ಅನ್ವಯಿಸುವ ಗರ್ವ ನಾಶವಾಗಬಹುದು. ಸೂಕ್ತ ಮುನ್ನೆಚ್ಚರಿಕೆ ಅಗತ್ಯ. ಜೀವದ ಮೌಲ್ಯ ಯಾವ ವರ್ಗದವರಿಗಾಗಲಿ ಸಮಾನ. ಸುರಕ್ಷತೆ ಮತ್ತು ಸ್ಮಾರ್ಟ್ ನಿರ್ಧಾರಗಳ ಅವಶ್ಯಕತೆ ಎಲ್ಲ ಮೌಲ್ಯಗಳಿಗಿಂತ ಮೇಲು.
ಟೈಟಾನಿಕ್ ದುರಂತವು ಕೇವಲ ಒಂದು ನೌಕೆ ದುರಂತವಲ್ಲ, ಅದು ಮಾನವತೆಯ, ದುರದೃಷ್ಟದ ಹಾಗೂ ಮಿತಿಮೀರುವ ತಂತ್ರಜ್ಞಾನದ ಪಾಠವಾಗಿದೆ. ಈ ಘಟನೆಯು ಭವಿಷ್ಯದ ತಲೆಮಾರಿಗೆ ಬಹುಮೌಲ್ಯವಾದ ಬೋಧನೆ ನೀಡುತ್ತದೆ. ಯಾವ ಯೋಜನೆಯೇ ಆಗಿರಲಿ, ಜವಾಬ್ದಾರಿ ಮತ್ತು ಮುನ್ನೆಚ್ಚರಿಕೆಯಿಂದಲೇ ಯಶಸ್ಸು ಸಾಧ್ಯ. ಇಂದು ಟೈಟಾನಿಕ್ ನಮ್ಮ ಸಂಸ್ಕೃತಿಯ ಭಾಗವಾಗಿ, ಜ್ಞಾಪಕವಾಗಿ ಹಾಗೂ ಪಾಠವಾಗಿ ಉಳಿದಿದೆ. ಪೂರ್ಣ ವಿಡಿಯೋ ವೀಕ್ಷಿಸಿದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. ಶುಭ ನಮನಗಳು.